ಮುಸ್ಲಿಂ ಮತದಾರರ ಮತದಾನದ ಹಕ್ಕನ್ನ ವಜಾಗೊಳಿಸಬೇಕು ಅನ್ನುವಂತಹ ಹೇಳಿಕೆಯನ್ನ, ಅಂದ್ರೆ ವಿವಾದಾತ್ಮಕ ಹೇಳಿಕೆಯನ್ನ ಕೊಟ್ಟಿರುವಂತಹ ಚಂದ್ರಶೇಖರ ಸ್ವಾಮೀಜಿ ಅವರ ವಿರುದ್ಧ ಇದೀಗ ಉಪ್ಪಾರಪೇಟೆ ಪೊಲೀಸ್ ಠಾಣೆಯಲ್ಲಿ FIR ದಾಖಲಾಗಿದೆ. ಅದೇ ರೀತಿಯಾಗಿ ಈ ಒಂದು ವಿಚಾರದ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆ ವಕೀಲರಾದಂತಹ RLN Murthy ಅವರಿದ್ದಾರೆ. ಬನ್ನಿ ಮಾತಾಡ್ಸೋಣ. ಸರ್ ನಮಸ್ತೆ.
ನಮಸ್ತೆ.
ಈಗ ಚಂದ್ರಶೇಖರ್ ಸ್ವಾಮೀಜಿ ಅವರು ಒಂದು ವಿವಾದಾತ್ಮಕ ಹೇಳಿಕೆಯನ್ನ ಕೊಟ್ಟಿದ್ರು, ಅಂದ್ರೆ ಮುಸ್ಲಿಮರ ಮತದಾನದ ಹಕ್ಕನ್ನ ರದ್ದು ಮಾಡಬೇಕು ಅನ್ನುವಂಥದ್ದು. ಏನ್ ಹೇಳ್ತೀರಾ ಸರ್ ಇದ್ರ ಬಗ್ಗೆ?
ನೋಡಿ ಮೇಡಮ್, ಇದನ್ನ ನಾವು ಯಾವ ರೀತಿ ಅದನ್ನ ಅರ್ಥೈಸ್ಕೊಂತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿದೆ. ಯಾವ ರೀತಿ ರಾಜಕೀಯದಲ್ಲಿ ನಾವು ಇದನ್ನ ಉಪಯೋಗಿಸ್ಕೊಬೋದು ಅನ್ನೋದ್ರ ಮೇಲೆ ಅವ್ರ ಹೇಳಿಕೆ ಡಿಪೆಂಡ್ ಆಗಿದೆ. ಇಲ್ಲಿ ಏನಾಗಿದೆ ಗೊತ್ತಾ, ಇಲ್ಲಿ ಕೇವಲ ನಮ್ಮ ಚಂದ್ರಶೇಖರ್ ಸ್ವಾಮೀಜಿಗಳು ಮಾತ್ರನೇ ಅಲ್ಲ, ಎಲ್ಲ ರಾಜಕಾರಣಿಗಳು ಅವರವರು ಅವ್ರಿಗೆ ಯಾವ ಥರ ಬೇಕೋ ಆ ಥರ ಬೇಕಾದಾಗ ಪದಗಳನ್ನು ಬಳಕೆ ಮಾಡೋದು ನಾವು ನೋಡಿದ್ದೀವಿ. ಈಗ ಸನ್ಮಾನ್ಯ Zameer Ahmed Khan ಅವರು ಹಿಂದೂಗಳನ್ನ ಕತ್ತರಿಸ್ಬೇಕು, ಕಡಿಬೇಕು, ನಮಗೆ ಅಲ್ಲ, ನಮಗೆ ಇದು ಹಿಂದೂ ದೇವರೇ ಅಲ್ಲ ಅಂತ ಹೇಳಿದ್ದಾರೆ. ಆವಾಗ ಏನು ಯಾವುದೇ ಸರ್ಕಾರ, BJP ಸರ್ಕಾರ ಇದ್ದಾಗಲಿ, ಕಾಂಗ್ರೆಸ್ ಸರ್ಕಾರ ಇದ್ದಾಗಲಿ, ಅಥವಾ JDS ಸಮ್ಮಿಶ್ರ ಸರ್ಕಾರ ಇದ್ದಾಗಲಿ ಏನೂ ಕ್ರಮ ಜರುಗಿಸಿಲ್ಲ. ಇವತ್ತು ಒಬ್ಬ okkaliga ಸಮಾಜದ ಮುಖಂಡ, ಒಬ್ಬ ಒಕ್ಕಲ ಸಮಾಜದ ಮಾರ್ಗದರ್ಶಕರಾದ ನಮ್ಮ ಚಂದ್ರಶೇಖರ ಸ್ವಾಮೀಜಿಗಳು ಏನು ಅವ್ರ ಉದ್ದೇಶ ಇರಲಿಲ್ಲ, ಅವ್ರಿಗದು ಉದ್ದೇಶ ಇಲ್ಲದೇ ಅವರು ಯಾವುದೇ ಒಂದು ಕೆಟ್ಟ ಉದ್ದೇಶ ಇಲ್ಲದೇ ಬಾಯಿ ತಪ್ಪಿ ಅದು ಮಾತಾಡಿದ್ದಾರೆ. ಅದು ತಪ್ಪು, ಅದನ್ನು ತಪ್ಪು ಅಂತ ಒಪ್ತೀನಿ. ಜೊತೆಯಲ್ಲಿ ಅವರು ಏನಾಗ್ತಾರೆ, ಅವರ ಒಂದು ಸ್ವಂತ ಒಂದು ಆ ಸಮಾಜದ ಪರವಾಗಿ ಆ ಸಮಾಜಕ್ಕೆ ಕ್ಷಮೆ ಕೇಳ್ತಾರೆ, ನಾನು ತಪ್ಪಾಗಿ ಮಾತಾಡಿ ದಯವಿಟ್ಟು ಕ್ಷಮಿಸ್ಬಿಡಿ ಅಂತ. ಅದಕ್ಕಿಂತ ಜಸ್ಟಿಸ್ ಜಡ್ಜ್ಮೆಂಟ್ ಬೇಕಾಗಿರ್ಲಿಲ್ಲ.
ಅಲ್ಲ ಸರ್, ಓಕೆ, ನೀವು ಹೇಳಿದ್ರೆ ಏನೋ ಬಾಯಿ ತಪ್ಪು ಮಾತಾಡೋದು ಅಂತ, ಖಾಸಗಿ ಕಾರ್ಯಕ್ರಮದಲ್ಲಿ ಒಬ್ರು ಸ್ವಾಮೀಜಿಯಾಗಿ ಬಾಯಿ ತಪ್ಪಿ ಮಾತಾಡೋದು.
ನೋಡಿ ಮೇಡಮ್, ಈಗ ಏನಾಗಿದೆ ಅಂದರೆ ಸಿದ್ದರಾಮಯ್ಯನವ್ರ ಸರ್ಕಾರದಲ್ಲಿ ಯಡಿಯೂರಪ್ಪರ ಮೇಲೂ ಕೇಸ್ ಹಾಕ್ತಾರೆ. ಆಮೇಲೆ ಇವ್ರಿಗೆ ಸರ್ಕಾರದಲ್ಲಿ ಕೆಲಸ ಮಾಡೋಕ್ಕಿಂತ ಜಾಸ್ತಿ ಹಳೇ ಸರ್ಕಾರದಲ್ಲಿ ಏನೇನು ಕೇಸ್ ಹಾಕಬೇಕು ಅನ್ನೋದೇ ಕೆಲಸ ಆಗಿದೆ. ಸರ್ಕಾರ ಅಧಿಕಾರಿಗಳನ್ನ ದುರುಪಯೋಗ ಪಡಿಸ್ಕೊಂಡು ಇವರು ಈ ಥರ ಒಂಥರ ಬಯಾಸ್ಡ್ ಕೇಸ್ ಕಂಪ್ಲೇಂಟ್ನ ಫೈಲ್ ಮಾಡಿ. ಮೇಡಮ್, ಇಲ್ಲಿ ಮೇನ್ ಉದ್ದೇಶ ಏನಂದರೆ ಮೇಡಮ್, ಇಲ್ಲಿ ಸ್ವಾಮೀಜಿ ಅವರು ಕ್ಷಮೆ ಕೇಳಿದ್ರು. ಆದರೆ ನಾವು ಹೇಳೋದು ಏನೋ ನೀವು FIR ಮಾಡಿಬಿಟ್ಟಿದ್ದೀರಾ, ನೀವು ಗೃಹಮಂತ್ರಿಯವರಾಗಲಿ, ಸನ್ಮಾನ್ಯ ಸಿದ್ದರಾಮಯ್ಯನವರಾಗಲಿ, ಇಡೀ ನಮ್ಮ ಅಶೋಕ್ ಅವ್ರು ಹೇಳ್ತಿದ್ರು, ಏನು ಅಪೋಸಿಷನ್ ಪಾರ್ಟಿ ಲೀಡ್ರು ಅಶೋಕ್ ಅವ್ರು ಹೇಳ್ತಿದ್ರು, ನಮ್ಮ ಒಕ್ಕಲಿಗ ಸಮಾಜನೂ ಹೇಳಿದೆ, ಒಕ್ಕಲಿಗ ಸಂಘನೂ ಹೇಳ್ತಿದ್ದಾರೆ, ಏನು ಈ ಕೇಸ್ನ FIR ಮಾಡಿ ಸ್ವಾಮೀಜಿಯವ್ರನ್ನ ಈ ವಯಸ್ಸಲ್ಲಿ ಸ್ವಾಮೀಜಿಯವ್ರನ್ನ ಕುಗ್ಸೋ ಅಂಥದ್ದು ಏನಿತ್ತು ಇವ್ರ ಸರ್ಕಾರಕ್ಕೆ ಅಂತ ಹೇಳ್ತಾರೆ. ನಾನೇನು ಹೇಳಿದೆ ಅಂದರೆ, ಈ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಜಾತ್ಯತೀತ ಸರ್ಕಾರ ಅಂತ ಹೇಳ್ಕೊಂಡು ಒಂದು ಜಾತಿ ಒಂದು ಕೋಮು ಸಪೋರ್ಟ್ ಮೆಚ್ಚಕ್ಕೋಸ್ಕರ ಈಗ ಯಾವುದೋ ಒಂದು ಈಗ ಮುಸ್ಲಿಂ ಜನಾಂಗ ಹಿಂದೂ ಜನಾಂಗ ಚೆನ್ನಾಗಿದ್ದೀವಿ ನಾವು, ಸರ್ಕಾರ ನಮ್ಮಿಬ್ಬರಲ್ಲಿ ಎರಡು ಸಮಾಜ ಎರಡು ಸಮುದಾಯಗಳ ಮಧ್ಯೆ ಯಾವಾಗ ಟೆನ್ಷನ್ ಆಗಿ ಇಡೋದು. ಅದಕ್ಕೆ ಸಿದ್ದರಾಮಯ್ಯನವರು ಹೇಳಿ ಮಾಡಿಸ್ದಂಗೆ ಅವರು ರಾಜಕೀಯ ಮಾಡ್ಕೊಂಡು ಬಂದಿದ್ದಾರೆ. ಅದು ಒಂದು ಕಡೆ ಇಲ್ಲ, ವಕೀಲ್ದಂಗೆ ನಾನು ಅದನ್ನ ಅವ್ರನ್ನ ಪರ್ಸನಲ್ ಕಮೆಂಟ್ ಮಾಡೋದಂಗೆ ಇಷ್ಟಪಡಲ್ಲ. ಆದರೆ ಸನ್ಮಾನ್ಯ ಸಿದ್ದರಾಮಯ್ಯನವರು ಒಬ್ಬ okkaliga ಸಮಾಜ ಮುಖಂಡನ, ಒಬ್ಬ okkaliga ಸಂಘ ಸ್ವಾಮೀಜಿ ಮೇಲೆ ಈ ರೀತಿ ಟಾರ್ಗೆಟ್ ಮಾಡ್ತಿದ್ಯಲ್ಲ, ಇದು ನಿಜವಾಗೂ ಪೊಲಿಟಿಕಲ್ ವೆಂಡೆಂಟ್ ಅಂತಾರೆ, ಪೊಲಿಟಿಕಲಿ ಮೋಟಿವೇಟೆಡ್ FIR ಅಂತ ಕರಿತೀವಿ ಇದಕ್ಕೆ.
ಇದಲ್ಲದೆ ನಾವು ಇವರು ಸಿದ್ದರಾಮಯ್ಯನ ಸರ್ಕಾರ ಬಂದ ಮೇಲೆ ಸುಮಾರು ಸುಮಾರು ಕೇಸ್ಗಳನ್ನ ಜಾತಿ ಭೇದ ಮರೆತು, ವರ್ಣ ಭೇದ ಮರೆತು, ಆಮೇಲೆ ಧರ್ಮ ಆಧಾರಿತ ಎಲ್ಲ ಮರೆತು ಸುಮಾರು ಕೇಸ್ ವಾಪಸ್ ತೊಗೊಂಡಿದ್ದಾರೆ ಸರ್ಕಾರ. ನಾವು ನಿನ್ನೆ ನಮ್ಮ ಒಕ್ಕಲಿಗರ ಮುಖಂಡರು, ವಕೀಲರುಗಳು, ಮುಖಂಡರೆಲ್ಲ ಸೇರ್ಕೊಂಡು ಚರ್ಚೆ ಮಾಡಿ ನಮ್ಮ ಒಂದು United Forum of World Okkaligas ಅಂತ ಏನು ನಾವು okkaliga ಫೇವರಾಗಿ ನಾವು ಕೆಲಸ ಮಾಡ್ಕೊಂಡು ಬಂದಿದ್ದೀವಿ. ಅವರೆಲ್ಲ ನಾವು ಮನಸ್ಸು ಮಾಡಿ ಸರ್ಕಾರಕ್ಕೆ ಒಂದು ಮನವಿ ಕೊಟ್ಟಿದ್ದೀವಿ. ಏನು ಮನವಿ ಅಂದರೆ, ನೀವು ಸುಮಾರು ಪ್ರಕರಣ ವಾಪಸ್ ತೊಗೊಂಡಿದ್ದೀರಾ ಅಂತ ಹೇಳಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರಿಗೆ, ಉಪಮುಖ್ಯಮಂತ್ರಿಗಳಾದಂಥ DK Shivakumar ಅವರಿಗೆ ಹಾಗೂ ಮಾನ್ಯ ಗೃಹಮಂತ್ರಿಗಳಿಗೆ, ಗೃಹ ಕಾರ್ಯದರ್ಶಿಗಳಿಗೆ, ಪೊಲೀಸ್ ಕಮಿಷನರ್ಗೂ ಸಹ ಕೊಟ್ಟು ನಾವು ನಿನ್ನೆ ಈ ಒಂದು ಕಾಪಿನ, ಈ ಒಂದು ಪತ್ರದ ಕಾಪಿನ ನಾವು ಪೊಲೀಸ್ ಇನ್ಸ್ಪೆಕ್ಟರ್ ಸಹ ಕೊಟ್ಟಿದ್ದೀವಿ. ಇದ್ರ ಉದ್ದೇಶ ಏನಂದರೆ, ನಾವು ಏನೋ ಸ್ವಾಮೀಜಿ ಅಂದಿರೋದನ್ನ ಅದು ಸರಿ ಅಂತ ಸಮರ್ಥಿಸ್ಕೊಳೋದಲ್ಲ, ಏನೋ ಬಾಯಿ ತಪ್ಪಿಂದನೋ ಯಾವುದೋ ಒಂದು ಸಂದರ್ಭದಲ್ಲಿ ಈ ಥರ ಆಗೋಗಿದೆ. ಇದೇ ಥರ ಕೇಸ್ಗಳು ಮಾಡ್ತಾ ಹೋದರೆ ದಿನನಿತ್ಯ ಸೋಷಿಯಲ್ ಮೀಡಿಯಾದಲ್ಲಿ, TV ಮೀಡಿಯಾದಲ್ಲಿ, ಪ್ರಿಂಟ್ ಮೀಡಿಯಾದಲ್ಲಿ ಎಲ್ಲರೂ ಏನೇನೋ ಕೆಟ್ಟ ಕೆಟ್ಟ ಅಸಂವಿಧಾನಿಕ ಪದಗಳು ಬಳಸ್ತಾರೆ, ಜಾತಿಗಳ ಮತ್ತು ದ್ವೇಷ ಬರುತ್ತೆ ಮಾತಾಡ್ತಾರೆ, ಧರ್ಮಗಳ ಮತ್ತು ದ್ವೇಷ ಬರೋದೆಲ್ಲ ಮಾತಾಡ್ತಾರೆ. ನಾನು ಹೇಳೋದೇನೆಂದರೆ, ಸ್ವಾಮೀಜಿ ಅವ್ರನ್ನ ನೀವು ಟಾರ್ಗೆಟ್ ಮಾಡಿ ಈ ಒಂದು ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಾಗಿಂದ okkaliga ವಿರೋಧಿ ನೀತಿಗಳು ಮಾಡ್ಕೊಂಬಂದಿದೆ. ನಾವು ವಕೀಲರಾಗಿದ್ದೀವಿ ಅಂತೇಳಿ ನಾವು okkaliga ವಿರೋಧಿ ನೀತಿನ ನಾವು ಸಹಿಸ್ಕೊಂಡಿರೋಕ್ಕಾಗಲ್ಲ. ನಾವು okkaliga ವಿರೋಧಿ ನೀತಿ ಏನು, ಈಗ ಮೊನ್ನೆ ಕುಮಾರಸ್ವಾಮಿ ಅವ್ರ ಮೇಲೆ ರಿಮಾರ್ಕ್ ಮಾಡಿದ್ರು ಸನ್ಮಾನ್ಯ ಜಮೀರ್ ಅವರು. ಇವತ್ತು ಸ್ವಾಮೀಜಿ ಮೇಲೆ ಇವತ್ತು ಕರಿಯ ಅಂತೇಳಿ ಜನಾಂಗೀಯ ನಿಂದನೆ ಮಾಡಿದ್ರು. ಆಮೇಲೆ ಬಾಯಿ ತಪ್ಪಿಂದ ಅಂದ್ಬಿಟ್ಟೆ ಅಂತ ಹೇಳ್ತಾರೆ.
ಸರ್, ಹಾಗೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.